ಕೂರ್ಗಳ್ಳಿ ಹಾಲು ಉತ್ಪಾದಕರ ಸಂಘದಲ್ಲಿ ನಡೆದಿರುವ ಅವ್ಯವಹಾರ ಹಾಗೂ ಸಂಘ ನಿರ್ದೇಶಕರಾಗಿ 10 ವರ್ಷಗಳಿಂದ ಭ್ರಷ್ಟಾಚಾರ ನಡೆಸುತ್ತಾ ಬಂದಿರುವ ಕೂರ್ಗಳ್ಳಿ ಮಹದೇವ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮದ ಹಾಲು ಉತ್ಪಾದಕರು ಇಂದು ನಗರದ ಕಾಡಾ ಕಚೇರಿಗೆ ಆಗಮಿಸಿ ಸಹಕಾರ ಇಲಾಖೆಗೆ ದೂರು ನೀಡಿದ್ದಾರೆ.
ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು. ಆಯ್ತಾ? DRL ಇಲ್ಲದೆ ಇರೋ ಕಾರಣಕ್ಕೆ ಕೊಡ್ತಾ ಇದ್ದೀವಿ. DRL ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ಸರ್. ರೈತರು ಪಾಪ ಅಷ್ಟೆಲ್ಲ ಕಷ್ಟಿದ್ದು ರೈತರದ್ದು 25 ಜನ ಮಾತ್ರ ಸೇರಿ ಹಾಲಾಗ್ತಾ ಇರೋದು. ಸೇರಿಲ್ಲದೆ ಇದ್ದವರು 120 ಜನ ಆಗ್ತಾ ಇದ್ದಾರೆ.
ಕೂರ್ಗಳ್ಳಿ ಹಾಲು ಉತ್ಪಾದಕರ ಸಂಘದಲ್ಲಿ ಹಾಲು ಉತ್ಪಾದನೆ ಮಾಡದ ಈ ತಮ್ಮದೇ ಕುಟುಂಬದ ಸದಸ್ಯರನ್ನು ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿ ಮಹದೇವ್ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ 10 ವರ್ಷಗಳಿಂದ ಹಿಡಿತ ಸಾಧಿಸುತ್ತಾ ಬಂದಿದ್ದಾರೆ.
120 ಜನ ಸೇರಿಲ್ಲದೆ ಆಗ್ತಾ ಇರೋದು, ಸೇರಿಲ್ಲದೆ ಇರೋರು.
ಇದೇ ಕಾರಣಕ್ಕೆ 10 ವರ್ಷಗಳಿಂದ ಸಹಕಾರ ಸಂಘಕ್ಕೆ ಚುನಾವಣೆಯನ್ನೇ ನಡೆಸದ ಅನ್ಯಾಯ ಮಾಡಿದ್ದಾರೆ. ಅಲ್ಲದೆ ನಿಜವಾಗಿಯೂ ಹಾಲು ಉತ್ಪಾದಕರಾಗಿದ್ದವರನ್ನ ಮತದಾರರ ಪಟ್ಟಿಯಿಂದ ಹೊರಗಿಟ್ಟು ಚುನಾವಣೆ ನಡೆಸಲು ಹುನ್ನಾರ ಮಾಡಿದ್ದಾರೆ. 180ಕ್ಕೂ ಹೆಚ್ಚು ಸದಸ್ಯರನ್ನ ಉದ್ದೇಶಪೂರ್ವಕವಾಗಿ ಮತದಾರರ ಪಟ್ಟಿಯಿಂದ ಕೈಬಿಟ್ಟು ಅನ್ಯಾಯ ಮಾಡಿದ್ದಾರೆ. ಅಲ್ಲದೆ ಕಳೆದ 10-15 ವರ್ಷಗಳಿಂದ ಯಾವುದೇ ಅಭಿವೃದ್ಧಿ ಕೆಲಸ ಮಾಡದೆ ರೈತರಿಗೆ ನಿರಂತರ ಅನ್ಯಾಯ ಮಾಡುತ್ತಾ ಬಂದಿರುವ ಮಹದೇವ್ ಒತ್ತಡಕ್ಕೆ ಒಳಗಾಗಿ ಸಹಕಾರ ಇಲಾಖೆ ಚುನಾವಣೆ ನಡೆಸಲು ಮುಂದಾಗಿದೆ. ಹಾಗಾಗಿ ಮತದಾರರ ಪಟ್ಟಿಯಲ್ಲಿರುವ ಲೋಪ ಸರಿಪಡಿಸಿ ಮಹದೇವ್ ವಿರುದ್ಧ ತನಿಖೆ ಆದೇಶ ಮಾಡಿದ ನಂತರವೇ ನ್ಯಾಯಸಮ್ಮತ ಚುನಾವಣೆ ನಡೆಸಬೇಕೆಂದು ರವಿಕುಮಾರ್ ಆಗ್ರಹಿಸಿದರು. ಕಾಡಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸುವ ವೇಳೆ ಗ್ರಾಮದ ರೈತ ಮುಖಂಡರಾದ KH Rajendra, Krishna S, Mallikarjuna, M Vasulingegowda, Ravikumar, Ramu, Marigowda ಸೇರಿದಂತೆ ಅನೇಕ ರೈತ ಮುಖಂಡರು, ಮಹಿಳಾ ರೈತರು ಹಾಗೂ ಚಾಮುಂಡೇಶ್ವರಿ ಕ್ಷೇತ್ರದ ಬಿಜೆಪಿ ಮುಖಂಡ ಲೋಕೇಶ್ ಉಪಸ್ಥಿತರಿದ್ದರು.
ಸರ್, ನಮ್ಮ ಹಾಲು ಒಕ್ಕೂಟದ ರೈತರಿಗೆ ಇವ್ರ ಕಡೆಯಿಂದ ಭಾಳ ಅನ್ಯಾಯ ಆಗ್ತಾಯಿದೆ. 24 ವರ್ಷ ಆಗಿದೆ ಸಂಘ ಸ್ಥಾಪನೆಯಾಗಿ, 24 ವರ್ಷ ಆಗಿದೆ. 24 ವರ್ಷದಲ್ಲಿ ಸಂಘದ ಸದಸ್ಯರುಗಳು 120, 125 ಜನದವರೆಗೆ ಸದಸ್ಯರು, ಹಳೆ ಸದಸ್ಯರುಗಳು. ಅವರೇನು ಮಾಡಿದ್ರು, ಅಲ್ಲಿಂದ ಒಂದು 10 ವರ್ಷದವರೆಗೂ ಅವರನ್ನೇ ಇದ್ದರು. ಈಗೇನು ಮಾಡಿದ್ದಾರೆ, ಒಳಗಡೆ ಎಲ್ಲ ಹೊಸದಾಗಿ ಸದಸ್ಯರುಗಳನ್ನ ಮಾಡ್ಕೊಂಡು, ಅಂದರೆ ಅವ್ರುಗಳ್ನ ಮೆಂಬರ್ಶಿಪ್ ಆಗಿ ಮಾಡ್ಕೊಂಡು ಅವರ ಒಂದು ರಾಜಕೀಯಕ್ಕೋಸ್ಕರ ಕುಟುಂಬದವ್ರನ್ನ ಷೇರುದಾರರು ಮಾಡ್ಕೊಂಡು ರೈತರಿಗೆಲ್ಲ ಅನ್ಯಾಯ ಮಾಡ್ಕೊಂಡು, ರೈತರಿಗೆ ಅವ್ರ 1 ರೂಪಾಯಿ ಯಾವುದೇ ಆದಾಯ ಬರ್ತಾಯಿಲ್ಲ. ಯಾವುದನ್ನು ಒಂದು ಡೈರಿನಲ್ಲಿ ಏನೇ ಏನೇ ಪ್ರಕ್ರಿಯೆ ನಡೆದರೂ ಯಾವುದೂ ಇಲ್ಲಿ ನಡೀತಾ ಇಲ್ಲ. ಮಹಾದೇವರ ದುರುಪಯೋಗದಿಂದ ಇದರ ಸರ್ಕಾರನ ದುರುಪಯೋಗ ಪಡಿಸ್ಕೊಂಡು ಇದನ್ನು ಎಲೆಕ್ಷನ್ಗೆ, ಈಗ ನಾವು ಹೋರಾಟ 1 ವರ್ಷದಿಂದ ಎಲೆಕ್ಷನ್ಗೆ ಹೋರಾಟ ಮಾಡಿ ಇದನ್ನು ನಮ್ಗೆ ಯಾವುದೇ ದಾಖಲಾತಿ ಕೊಡ್ದೇ ದಿಢೀರಂತ ಎಲೆಕ್ಷನ್ ಘೋಷಣೆ ಮಾಡಿದ್ದಾರೆ. ಎಲೆಕ್ಷನ್ ಘೋಷಣೆ ಮಾಡಿ ಈಗ ನಮ್ಮಲ್ಲಿ ಯಾರೂ ಇಲ್ಲ ಸೇರಿದಾರೆ, ಹಾಲು ಹಾಕೋ ರೈತರು ಯಾರೂ ಇಲ್ಲ. ಇವರು ಹಾಲು ಹಾಕ್ತಾಯಿದ್ರೆ ಸೇರಿದಾರರು ಅವ್ರ ಕುಟುಂಬದವ್ರೆ, ಅವ್ರ ಮಕ್ಕಳು, ಮಹಾದೇವನ ಮಕ್ಕಳು, ಮಹಾದೇವ ಮತ್ತು ಅವ್ರ ಕುಟುಂಬದವರೇ ಬಿಟ್ಟರೆ 120 130 ಜನ ಕಂಟ ಅವರೇ ಇದ್ದಾರೆ. ಹಾಂ, ರೈತರೆಲ್ಲ ಯಾಕೆ ಸೇರುದಾರರು ಮಾಡಿಲ್ಲ ನೀವು? ರೈತರು ಸೇರುದಾರರು ಮಾಡ್ಬೇಕು ತಾನೆ.
ಮೊದಲೆಲ್ಲ ಯಾಕೆ ಕೇಳಲಿಲ್ಲ ನೀವು ಇದನ್ನೆಲ್ಲ ಅಂತ?
ನಾವು ಇದನ್ನು 1 ವರ್ಷದಿಂದನೇ ಕೇಳಿದ್ವಿ, ಮತ್ತು 10 ವರ್ಷದಿಂದ ಕೇಳಿದಾಗ ಇವರು ಅವ್ರನ್ನ ಮುಚ್ಚಾಕೊಂಡು ಅವರವರೇ ಆಯ್ಕೆ ಮಾಡ್ಕೊಂಡು ಮುಂದೂಡ್ಕೊಂಬಂದಿದ್ದಾರೆ. ಎಲೆಕ್ಷನ್ ಯಾವುದೇ ಕಾರಣಕ್ಕೂ 1 ವರ್ಷನೂ ಎಲೆಕ್ಷನ್ ನಡೆದಿಲ್ಲ. ಇದೇ ಫಸ್ಟು ಕೂರ್ಗಳಿನಲ್ಲಿ ಹಾಲಿನ ಡೈರಿ ಎಲೆಕ್ಷನ್ ನಡೀತಾ ಇರೋದು ಇದೇ ಫಸ್ಟು. ಅದಕ್ಕೋಸ್ಕರ ನಾವು ಇದನ್ನು ಮನವಿ ಕೊಡ್ತಾಯಿದ್ದೀವಿ. ನಾವು ಎಲೆಕ್ಷನ್ ಮುಂದೂಡಿ ಪರಿಶೀಲನೆ ಮಾಡಿ, ಯಾರ್ಯಾರಿದ್ದಾರೆ, ಷೇರುದಾರರು ಯಾರು, ಹಾಲು ಹಾಕ್ತಾರೋರು ಯಾರು, ಮಹಾದೇವ್ ಎಷ್ಟು ಲೀಟ್ರ್ ಹಾಲು ಹಾಕಿದ್ದಾನೆ, ಎಲ್ಲನೂ ಪರಿಶೀಲನೆ ಮಾಡಿ ನೀವು ಎಲೆಕ್ಷನ್ ನಡೆಸಿ. ಅದು ಬಿಟ್ಟು ಇವರ ಒತ್ತಡಕ್ಕೆ, ಮಹಾದೇವರ ಒತ್ತಡಕ್ಕೆ ನೀವು ದಿಢೀರ್ನೆ ಎಲೆಕ್ಷನ್ ತಂದು ಎಲೆಕ್ಷನ್ ಮಾಡಿಬಿಟ್ಟು ನಾವೇ ಗೆಲ್ಲಬೇಕು ಅನ್ನೋದಿದ್ರೆ ಅದು ನಾವು ಒಪ್ಪಲ್ಲ. ರೈತರು ಕಷ್ಟ ಇದೆ. ಬೆಳಗ್ಗೆ ಎದ್ದು 5 ಗಂಟೆಗೆ ಎದ್ದು ಹಾಲು ಕರೆದು ಅವರು ಕಷ್ಟ ಬೇಕಾದಷ್ಟಿದೆ. ಅದೇ ಮಹಾದೇವು ಪ್ರತಿದಿನ 328 ದಿವಸ, 328 ದಿವಸದಲ್ಲಿ ಪ್ರತಿದಿನ 820 ಮಿಲಿ ಹಾಕ ಬಂದಿದ್ದಾರೆ. ಯಾರು? ಎಂ ಮಹಾದೇವನವರು. ಪ್ರತಿದಿನ ಬೆಳಗ್ಗೆ ಸಂಜೆ 820 ml ಹೆಂಗೆ ಬರುತ್ತೆ? ಅದೇ ನಾಗೇಂದ್ರಂಗೆ ಏನು ಮಾಡಿದ್ದಾರೆ, ಸೇಮ್ 820 ml 327 ದಿವಸ ನಾಗೇಂದ್ರಿಗೆ ಎಲ್ಲಿ ಕಟ್ಟಿದ್ದಾರೆ ಹಸ? ಯಾವ ಹೊಸ ಕೊಡುತ್ತೆ?
ಅಲ್ಲ, ಹಸುಗಳೇ ಇಲ್ಲದೆ ಇದ್ರು ಅಷ್ಟು ಹಾಲು ಹಾಕೋದು ಹೆಂಗೆ ಅದು?
ಅಷ್ಟು ಹಾಕ ಬಂದಿದ್ದಾರೆ. ಅದೇ ಗೊತ್ತಾಗ್ತಲ್ಲ ನಮಗೆ, 820 ml ಯಾವ ಹೊಸ ಹಾಲು ಕೊಡುತ್ತೆ, ಹೌದಲ್ವಾ? ಯಾವ್ದು ಕೊಡುತ್ತೆ ಹೇಳಿ? ಅದೇ ತಾರಾ ಅಂತ ಇನ್ನೊಬ್ಬರು, ಅವಳು ಹೊಸ ಕಟ್ಟಿಲ್ಲ, ಅವಳಿಗೆ 183 ದಿವಸ ಕೊಟ್ಟಿದ್ದಾರೆ. 183 ದಿವಸದಲ್ಲಿ 600 ಮಿಲಿ 600 ಮಿಲಿ, ಬೆಳಗ್ಗೆ 600 ಮಿಲಿ, ಸಂಜೆ 600. ಯಾಕೆ ರಿಪೋರ್ಟ್ ಇದೆ ನನ್ನ ಹತ್ರ, ಇವ್ರು ಕೊಟ್ಟಿರೋ ದಾಖಲಾತಿ ಎಲ್ಲ ಇದೆ. ಆದ್ರೂ ಅವ್ರನ್ನ ಮೆಂಬರ್ಶಿಪ್ ಮಾಡ್ಕೊಂಡು ಅವ್ರನ್ನ ಎಲೆಕ್ಷನ್ ನಿಲ್ಸ್ಕೊಂಡು ಅವ್ರನ್ನೇ ಘೋಷಣೆ, ಅವ್ರು ಗೆಲ್ತಾರೆ, ಗೆಲ್ಲಿ, ಗೆಲ್ಲೋದು ಬೇಡ ಅಂತ ನಾವು ಅವ್ರಿಗೆ ಅವರೇ ಗೆಲ್ಲಿ. ನಮಗೆ ರೈತರಿಗೆ ಏನು ಮಾಡಿದ್ದಾರೆ, ರೈತರಿಗೆಲ್ಲ ಏನು ಮಾಡಿದ್ದಾರೆ ಅದು ಮಾಡಿ ತೋರಿಸ್ಬಿಟ್ಟು ಗೆಲ್ಲಿ ಅಲ್ವಾ? ರೈತರಿಗೆ ಯಾಕೆ ಅನ್ಯಾಯ ಮಾಡ್ಬೇಕು ಇವರು? ಇವರು ಸರ್ಕಾರ ದುರುಪಯೋಗ ಪಡಿಸ್ಕೊಂಡು, ಸಿದ್ದರಾಮಯ್ಯ ಸರ್ಕಾರ ದುರುಪಯೋಗ ಪಡಿಸ್ಕೊಂಡು ಇವರು ಸೇರಿದವ್ರ ಮಕ್ಕಳು ಆಗ 20 ವರ್ಷದಲ್ಲಿ ಇನ್ನೂ 10 ವರ್ಷವೇನೋ ಅವ್ರಿಗೆ, 10 ವರ್ಷನೂ ಆಗಿಲ್ಲ, 5 ವರ್ಷವೇನೋ ಸಂಘ ಸ್ಥಾಪನೆ ಆದಾಗ ಈಗಾಗಲೇ ಸೇರಿದವರು ನೋಡಿ. ಇವರೆಲ್ಲ 10 12 ವರ್ಷದಿಂದ ಇದಾಗ್ತಾ ಹಾಲಾಗ್ತಾ ಇದ್ದಾರೆ, ಸೇರಿಲ್ಲ. ನಾನು 2 ವರ್ಷದಿಂದ ಹಾಲಾಗ್ತಾ ಇದ್ದೀನಿ, ಸೇರಿ ಕೇಳಿದ್ರೆ ಹ್ಞೂ ಆಯಿತು ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ನಮಗೂ ಕೂಡ ನಮ್ಮ ಹತ್ರ ಒಂದು ದುಡ್ಡು ಕಟ್ಸ್ಕೊಂಡಿದ್ದಾರೆ. ನನ್ನ ಹತ್ರ 200 ರೂಪಾಯಿ ಕಟ್ಸ್ಕೊಂಡಿದ್ದಾರೆ. ಕೇಳಿದ್ರೆ ನೀನು ಕೊಟ್ಟೇ ಇಲ್ಲಪ್ಪ, ನಿನಗೂ ಅದಕ್ಕೂ ಸಂಬಂಧನೇ ಇಲ್ಲ, ತೆಗೆದು ಪೇಪರ್ ಎಸಿತಾರೆ.
ಅಡ್ಮಿನಿಸ್ಟ್ರೇಷನ್ನು ಮಂಜೂನವ್ರು ಮಾಡಿದ್ದಾರೆ. ಯಾವಾಗ ಇದು ವಜಾ ಆಯಿತು, ಫೆಬ್ರವರಿ ಈ 24ರಲ್ಲಿ ನಮ್ಮ ಸಂಘದ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ವಜಾ ಆದರು. ಯಾವಾಗ ಫೆಬ್ರವರಿ 18, 19 ಇದರಲ್ಲಿ ವಜಾ ಆದರು.
ಸೂಪರ್ ಸೀಡ್ ಆಯ್ತಾಗ.
ಸೂಪರ್ ಸೈಡ್ ಆಯಿತು. ಸೂಪರ್ ಸೈಡ್ ಆದಮೇಲೆ ಅಡ್ಮಿಷನ್ ಮಾಡಿದ್ರು. ಅಡ್ಮಿಷನ್ ಮಾಡಿದ್ಮೇಲೆ ಇವರು ಮಂಜುನವರು ಇದ್ದಾರಲ್ಲ, ಮಂಜು ಅವ್ರಿಗೆ ಮನವಿ ಮಾಡಿದ್ವಿ ಸುಮಾರು ಸಲ ಬಂದು, ಸರ್ ಇದಕ್ಕೆ ನಾವು ಲೀಸ್ಟ್ ಕೊಡಿ, ಓಟು ಲೀಸ್ಟ್ ಕೊಡಿ, ಯಾರು ಸೇರೋದಾರಿದ್ದಾರೆ ಎಲ್ಲ ಪ್ರತಿಯೊಂದನ್ನು ಕೇಳಿದ್ವಿ ನಾವು. ಇವ್ರು ಏನು ಮಾಡಿದ್ರು, ಇಲ್ಲ ಕೊಡ್ತೀವಿ ಸುಮ್ಮನಿರ್ರಿ, ನಾಳೆ ಕೊಡ್ತೀವಿ ಸುಮ್ಮನಿರ್ರಿ, ಇನ್ನೂ ಆಗಿಲ್ಲ ಕಣ್ರಿ. 23, 24ರಲ್ಲಿ ಹೆಂಗೆ ಎಲೆಕ್ಷನ್ ಇದನ್ನು ನಮಗೆ ಲೀಸ್ಟನ್ನು ಅಪ್ರೂವಲ್ ಮಾಡಿದ್ರು? ಯಾವ ರೀತಿ ಅಪ್ರೂವಲ್ ಮಾಡಿದ್ರು? ಯಾವ ರೀತಿ ಅಪ್ರೂವಲ್ ಮಾಡ್ತಾರೆ ಹೇಳಿ? ರೈತರಿಗೆ ತೋರಿಸ್ಬೇಕು ತಾನೆ, ಏ ನೀವು ಸೇರೋದಾರಪ್ಪ, ಇಲ್ಲ ನೀವು ಸೇರಾಗಿಲ್ಲ, ನೀವು ಸೇರ್ ಮಾಡ್ಕೊಳ್ಳಿ ಅಂತ ಹೇಳ್ಬೇಕು ತಾನೆ ಅವರು. ನಾವು ಕೇಳಿದ್ರೆ ಕೊಡಲಿಲ್ಲ ಉತ್ತರ, ಅವರಾದ್ರೂ ಹೇಳ್ಬೇಕು ತಾನೆ ಅಡ್ಮಿನಿಸ್ಟ್ರೇಟ್ರು. ಅವರು ಕೂಡ ಮಾಡಲಿಲ್ಲ, ಎಲ್ಲ ಮುಚ್ಚಾಕ ಬಂದರು. ಮುಚ್ಚಾಕ ಬಂದು ಇವತ್ತು ಹೌದು 100% ಆಗಿದ್ದಾರೆ.
ಅಂದ್ರೆ ಅಧಿಕಾರಿಗಳು ಭಾಗಿಯಾಗಿದ್ದಾರೆ ಅಂತನಾ?
ಅಧಿಕಾರಿಗಳು ಭಾಗಿಯಾಗಿದ್ದಾರೆ.
ಈಗ ನನಗೆ ಇಷ್ಟು ಮನವಿ ಕೊಟ್ಟಿದ್ದೀನಿ ನಾನು ನೋಡಿ, ಅದು ಯಾವುದು ನಮಗೆ ಏನು ಬಂದಿಲ್ಲ ಉತ್ತರ. ಒಂದು ಸಲ ಮಾತ್ರ ನೋಟಿಸ್ ಕಳಿಸಿದ್ದಾರೆ ನನಗೆ. ಅವಾಗ ಬಂದು ಕೇಳಿದ್ರೆ ಅವರು, ಇಲ್ಲ ನಾಳೆ ಹೇಳ್ತೀವಿ, ಫೋನ್ ಮಾಡ್ತೀವಿ, ನಾಳೆ ಮಾಡ್ತೀವಿ, ಫೋನ್ ಮಾಡ್ತೀವಿ. ಇದೇ ಆಫೀಸ್ಗೆ ಸುಮಾರು ಸಲ, ಒಂದು ಇಲ್ಲ ಅಂದ್ರೆ ಒಂದು 50-60 ಸಲ ಬಂದಿದ್ದೀನಿ, ಯಾವುದೇ ಅವ್ರ ಹತ್ರ ಒಂದು ಉತ್ತರ ಬಂದಿಲ್ಲ. ಏನು ಮಾಡ್ಬೇಕು ನಾವು ರೈತರು? ನಾವು ಬೀದಿಗಿಳಿಲೇಬೇಕು. ಬೀದಿಗಿಳಿದು ನಮಗೆ ನ್ಯಾಯ ಕೊಡಿಸೋವರೆಗೂ ನಾವು ಎಲೆಕ್ಷನ್ ನಡೆಯೋಕ್ಕೆ ಬಿಡಲ್ಲ. ನಮ್ಮ ರೈತರಿಗೆ ಅನುಕೂಲ ಮಾಡಿಕೊಡಿ, ರೈತರಿಗೆ ಹಕ್ಕನ್ನು. ಯಾಕೆ ಅಂದರೆ ಇದು ಸರ್ಕಾರದ್ದಲ್ಲ, ಇದು ಸರ್ಕಾರಕ್ಕೆ ಬರಲ್ಲ, ಇದು ರೈತರ ಸಂಘ. ಇದು ಸರ್ಕಾರದ ಸಂಘ ಆದರೆ ಬೇಕಾದ್ರೆ ಮಾಡಲಿ, ಯಾರು ರೈತರಿಗೋಸ್ಕರ ತಾನೇ ಮಾಡಿರೋದು. ಸಂಘ ಸಂಸ್ಥೆ ಇರೋದು ಏನಕ್ಕೆ? ರೈತರಿಗ ಸರ್ಕಾರಕ್ಕ? ಹಾಂ, ರೈತರಿಂದ ತಾನೇ ಸರ್ಕಾರ ಇರೋದು. ರೈತರನ್ನ ತುಳಿಬೇಕು ಅಂತಲೇ ಇವರು ನಿಂತಾಗ ನಾವು ಹೋರಾಟ ಮಾಡಲೇಬೇಕಲ್ವ
ಅಂದ್ರೆ ಈಗ ಕೂರ್ಗಳ್ಳಿ ಸಹಕಾರ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ,
ಸರ್ಕಾರಕ್ಕ? ಹಾಂ, ರೈತರಿಂದ ತಾನೇ ಸರ್ಕಾರ ಇರೋದು. ರೈತರನ್ನ ತುಳಿಬೇಕು ಅಂತಲೇ ಇವರು ನಿಂತಾಗ ನಾವು ಹೋರಾಟ ಮಾಡಲೇಬೇಕಲ್ವ?
ಅಂದ್ರೆ ಈಗ ಕೂರ್ಗಳ್ಳಿ ಸಹಕಾರ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ರೈತರಿಗೆ ಅನುಕೂಲ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ, 100% ಆಗ್ತಾಯಿಲ್ಲ. ಆಗ್ತಾ ಇದೆಯಾ?
ಏನು 1 ರೂಪಾಯಿ ಆದಾಯನೂ ಆಗ್ತಾ ಇಲ್ಲ ಜನಕ್ಕೆ.
ಏನು 1 ರೂಪಾಯಿ ಅಲ್ಲ.
ಒಂದು ಯಶಸ್ವಿನಿ ಕಾರ್ಡುನು ಮಾಡಿಸಿಲ್ಲ. ಬಂದಾಗ ಸಾರ್ಬೇಕು ತಾನೆ, ನಮ್ಮ ಊರಿಗೆಲ್ಲ ಸಾರಿಸ್ಬೇಕು ತಾನೆ. ಯಶಸ್ವಿನಿ ಕಾರ್ಡು ಮಾಡಿಸಲ್ಲ. ಕಾರ್ಡ್ ಕೇಳಕ್ಕೆ ಹೋದ್ರೆ ಕಾರ್ಡು ಇಲ್ಲ. ನಮಗೆ ಆಪ್ರೇಷನ್ ಆದಾಗ ಬರೀ ಯಶಸ್ವಿನಿದು ಮಾಡಿಕೊಟ್ರು, ಕಾರ್ಡೇ ಇಲ್ಲ. ಅದು ವರ್ಷಕ್ಕೊಂದ್ಸತಿ ಇದು ಇಲ್ಲ, ಏನು ಮಾಡಿಲ್ಲ ಸರ್ ಅವರು.
ನೀವು ಮೆಂಬರ್ ಸೇರ್ದಾರಾಗಿದ್ದೀರಾ ಈಗ ಅಲ್ಲಿ?
ಅವರ ಸಂಘ
ನೀವು ಸೇರ್ದಾರಾಗಿದ್ದೀರಾ ಅಲ್ಲಿ?
ನಾವು ಶೇರ್ದಾರಾಗಿದ್ದೀವಿ, ಹಾಲು ಹಾಕಿಲ್ಲ, ಶೇರ್ದಾರಾಗಿದ್ದೀವಿ. ಇಲ್ವೇ ಇಲ್ಲ ಅದು ಅಂತ ಅವ್ರು ಇವಾಗ ಕಟ್ಟಿರೋ ದುಡ್ಡು ನಮ್ಮ ಮನೆಯವ್ರು ಕಟ್ಟಿದ್ದು, ಅವರು ನಮಗೆ ಇಲ್ವೇ ಇಲ್ಲ, ಕ್ಯಾನ್ಸಲ್ ಮಾಡವ್ರೆ ನಮ್ದು. ಆ ಥರ ಎಲ್ಲ ಮಾಡವ್ರೆ.
ಹಾಲು ಹಾಕಿರೋರ್ದು ಕ್ಯಾನ್ಸಲ್, ಹಾಲು ಹಾಕಿರೋರ್ದೇ ಕ್ಯಾನ್ಸಲ್,
ಸುಮಾರು ತೊಂದರೆ ಆಗೈತೆ ಮಾತ್ರ.
ಮುಂದೆ ಬನ್ನಿ.
ಹಾಲು ಹಾಕಿರೋರ್ದು ಹಾಲು ಹಾಕಿರೋರೇ ಇವಾಗ ಇಲ್ಲ ಅಲ್ಲಿ.
ಇರಿ ಇರಿ ಇರಿ, ಮತ್ತೆ
ಈಗ ಯಾರು ಹಾಲು ಹಾಕ್ತಾ ಇದ್ದವರು ಬಾಡಿಗೆಯವರೆಲ್ಲ ಹಾಲು ಹಾಕಿಕ್ಕಿಲ್ಲ, ಅವರೇ ಜಾಸ್ತಿ ಈಗ.
ಅಲ್ಲಿ ಊರಿಗೆ ಬಾಡಿಗೆಗೆ ಬಂದು ಸೇರ್ಕೊಂಡಿರೋರು ಹೆಸರು ಸೇರಿದ್ಯಾ?
ಹೌದು ಹೌದು ಹೌದು, ಅವ್ರದ್ದೇ ಜಾಸ್ತಿ ಈಗ, ಅವ್ರದ್ದೇ ಜಾಸ್ತಿ ಈಗ, ಅವ್ರದ್ದೇ ಜಾಸ್ತಿ ಈಗ. ನಮ್ಗಳ್ದು ಹಾಲು ಹಾಕೊಂಡು ಬಂದವರಲ್ಲ ಈಗ 20 ವರ್ಷದಿಂದವೇ, ಅವ್ರದ್ದು ಒಬ್ರದ್ದು ಯಾವಾಗ 180 ಜನದಲ್ಲಿ ಈ ಕನಿಷ್ಠ 40 ಜನವೂ ಸಿಗಲ್ಲ.
ಮಾತಾಡ ಮಾತಾಡ, ಮುಂದಕ್ಕೆ ಬಾ.
ನಂಬರ್ಸ್ಗಳು 40 ಜನ ಸಿಗಲ್ಲ ಅಲ್ಲಿ, ಆ ರೀತಿ ಮಾಡೋರೆ.
ವಾರ್ಷಿಕೋತ್ಸವ ಅನ್ನೋದು ಏನು ಮಾಡಲ್ಲ ಸರ್ ಅವನು, ಏನು ಮಾಡಲ್ಲ.
ಏನಕ್ಕೆ ಮಾಡ್ತಾ ಇದ್ದಾರೆ ಅನ್ನೋ ಉದ್ದೇಶನೇ ನಮಗೆ ಗೊತ್ತಿಲ್ಲ. ಎಲೆಕ್ಷನ್ ಯಾಕೆ ಮಾಡ್ತಾ ಇದ್ದಾರೆ, ಏನಕ್ಕೆ ಮಾಡ್ತಾ ಇದ್ದಾರೆ ಅನ್ನೋ ಉದ್ದೇಶನೇ ಗೊತ್ತಿಲ್ಲ. ಎಲೆಕ್ಷನ್ ಏನಕ್ಕೆ ಪರ್ಪಸ್ ತಗೊಬಂದರು ಅಂದರೆ, ನಾನು ಕೂರ್ಗಳಿನಲ್ಲೇ ಪ್ರತಿಯೊಂದು ಇದರಲ್ಲೂ ನಾನೇ ಇರಬೇಕು ಅನ್ನೋದು ಅವ್ರ ಮನೋದಲ್ಲಿ ಬಂದ್ಬಿಟ್ಟಿದೆ. ಅದನ್ನ ಅವ್ರು ಹೆಂಗೆ ಹೇಳ್ತಾರೆ ಅಂದರೆ, ಎಷ್ಟೇ ಕೋಟಿ ಖರ್ಚಾದ್ರೂ ಪರವಾಗಿಲ್ಲ, ನಾನು ಅಲ್ಲೇ ಅಧ್ಯಕ್ಷಸ್ಥಾನ ಆಗಲೇಬೇಕು ಅನ್ನೋ ಮತ್ತು ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಅವ್ರದ್ದಲ್ಲಿ ಸೊಸೈಟಿನೂ ಸುಧಾ ಅವ್ರ ಹೆಸರಲ್ಲಿ, ಅವ್ರ ಹೆಂಡತಿ ಹೆಸರಲ್ಲಿದೆ. ಎಲ್ಲ ಪ್ರತಿಯೊಂದು ಒಂದು ಗ್ರಾಮ ಪಂಚಾಯತಿ ತಾವಿಂದನೂ ಅವರೇ ಅಧಿಕಾರ ಸ್ವೀಕರಿಸ್ಕೊಬಂದ್ಬಿಟ್ಟು ಮಾಮೂಲಿ ಸಾಮಾನ್ಯ ಜನಗಳಿಗೂ ಸುಧಾ ಈ ಥರ ಒಂದು ಅಧಿಕಾರ ಕೊಡೋಕ್ಕಿಲ್ಲ ಅನ್ನೋ ಆ ಮನಸ್ಥಿತಿಗೆ ಬಂದಿದ್ದಾರೆ ಅಂದರೆ ಯಾವ ಮಟ್ಟಕ್ಕೆ ಇದನ್ನು ಪರಿಗಣಿಸ್ತಾರೋ ಎಲ್ಲ ಉನ್ನತ ಅಧಿಕಾರಿಗಳು ಬಂದು ಇದನ್ನು ಪರಿಶೀಲನೆ ಮಾಡಿ, ಯಾವುದು ನಮ್ಮದು ವೋಟ್ರ್ ಐಡಿಗಳು ಇವು ತಗೊಂಡು ಹಾಲು ಡೈರಿನಲ್ಲಿ ಯಾರ್ಯಾರು ಹಾಲು ಹಾಕಿದ್ದಾರೆ, ಯಾರ್ಯಾರು ಹಾಲು ಹಾಕಿಲ್ಲ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ, ಪ್ರತಿಯೊಂದು ಪರಿಶೀಲನೆ ಮಾಡಿ, ಅಧಿಕಾರಿಗಳು ಉನ್ನತ ಅಧಿಕಾರಿಗಳೇ ಬಂದು ಇದನ್ನು ಪರಿಶೀಲನೆ ಮಾಡಿ ಇದನ್ನು ಎಲೆಕ್ಷನ್ ಮಾಡಬೇಕು. ಸುಮ್ಮನೆ ಎಲೆಕ್ಷನ್ ಮಾಡೋದಾದರೆ ಅದನ್ನು ಬ್ಯಾನ್ ಮಾಡಬೇಕು ಅಂತ ನಾವು ಅಧಿಕಾರಿಗಳ ಹತ್ರ ಕೇಳ್ಕೊತಾ ಇದ್ದೀವಿ.
ಕೇಳ್ತಾ ಇದ್ದಾರೆ ಅಷ್ಟೇ.
ಕೃಷ್ಣ ಅಂದ್ಬಿಟ್ಟು.
ಷೇರುದಾರರ ಲಿಸ್ಟು, ಷೇರುದಾರರ ಲಿಸ್ಟು. ಈ ಷೇರುದಾರರ ಲಿಸ್ಟಲ್ಲಿ ಇಲ್ಲಿ ನೋಡಿ, ಈ ಷೇರುದಾರರ ಲಿಸ್ಟ್ ಇದು.
ಬಿಡಿ ಅದರ ಮೇಲೆ.
ಇಷ್ಟು ಜನ ಹಾಲು ಹಾಕಲ್ಲ. ಇದರಲ್ಲಿ ಎಷ್ಟು ಜನ ಇದ್ದಾರೆ ಹಾಲು ಹಾಕೋರು? 4 ಜನ. ಎಲ್ಲಿವ್ರಿಗೆ 14 ಜನ ಇದ್ದಾರೆ ಅಲ್ವೇ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಒಟ್ಟು 27 ಜನ ಷೇರುದಾರರು ಹಾಲು ಹಾಕ್ತಾ ಇರೋದು ಇದರಲ್ಲಿ. ಈ ಲೀಸ್ಟಲ್ಲೇ ಇದೆ. ಎಷ್ಟು? 284 ಜನ ಷೇರುದಾರರು ಇರೋದು. 284 ಜನದ ಷೇರಲ್ಲಿ ಬರೀ ಹಾಲು ಹಾಕುತ್ತಾ ಇರೋರು ಬರೀ 27 ಜನ. ಷೇರುದಾರರೆಲ್ಲ ಹಾಲು ಹಾಕ್ತಾ ಇರೋದು. ಇನ್ನು ಬಾಕಿಯವರೆಲ್ಲ ಯಾರು ಷೇರುದಾರರೆಲ್ಲ ಹಾಲೇ ಇಲ್ಲ, ಹಸನೇ ಗೊತ್ತಿಲ್ಲ ಅವ್ರಿಗೆ. ಮತ್ತು ಷೇರುದಾರ ಇರೋರನ್ನ ಎಲ್ಲರನ್ನೂ ವಜಾ ಮಾಡಿ, ಇವ್ರನ್ನೆಲ್ಲರೂ ಷೇರುದಾರರು ಇದ್ರಲ್ಲ, ಮೂಲ ಷೇರುದಾರರು ಇದ್ರಲ್ಲ, ಅವರೆಲ್ಲರನ್ನೂ ವಜಾ ಮಾಡಿ ಇವ್ರೇನು ಮಾಡ್ತಾಯಿದ್ದಾರೆ, ಎಲೆಕ್ಷನ್ ಮಾಡಿ ನಾವೇ ಗೆಲ್ಲಬೇಕು, ನಾವೇ ಅಧಿಕಾರಕ್ಕೆ ಬರಬೇಕು. ಏನು ಅಧಿಕಾರ ಇದು? ಇದೇನು PM election ಅವ್ರಿಗೆ? ಓಡಾಡಲಿ, ಎಲ್ಲಿ ಜನಗಳು ಇದು ಹೈ ಲೆವೆಲಲ್ಲಿ ಓಡಾಡಲಿ. ಓಡಾಡದಿದ್ರೆ ಈ ರೈತರ ಬಾಂಧವ್ಯಕ್ಕೆ ಬಂದು ರೈತರಿಗೆ ಅನ್ಯಾಯ ಮಾಡ್ಕೊಂಡು ಇವರು ಮಾಡಿದ್ಮೇಲೆ ಯಾಕೆ ಬರ್ಬೇಕು ಇದಕ್ಕೆ? ಇದು ರೈತರಿಗೋಸ್ಕರ ಮಾಡಿರೋ ಸಂಘನ ಇಲ್ಲ ಇವರು ದುರಾರ್ಥ ಇದು ಮಾಡ್ಕೊಂಡಿರೋದು ಅವರು? ಹೇಳಿ, ಇದಕ್ಕೆ ನ್ಯಾಯ ಕೊಡಿಸ್ಬೇಕು ನೀವು.